ಎಸ್ ವೀಕ್ಷಕರೇ, ಗ್ರಾಮೀಣ ಭಾಗದ ಪ್ರತಿಭೆಯನ್ನ ಹುಡ್ಕೊಂತ ಹೋದಾಗ ಸರ್ಕಾರಿ ಕಾಲೇಜಲ್ಲಿ ಓದ್ತಿರುವಂತಹ ಹೇಮಲತಾ ನಮಗೆ ಸಿಕ್ಕಿದ್ರು.
ನಮಸ್ತೆ, ನನ್ನ ಹೆಸರು ಹೇಮಲತಾ. ಶಿರಾ ಪ್ರತಿಭೆ ಅಂತ ನೀವೇ ಗುರುತಿಸಿದ್ದೀರಾ. ಊರ ಕಣ್ಣು ಯಾರ ಕಣ್ಣು,
ಊರ ಕಣ್ಣು ಯಾರ ಕಣ್ಣು.
ಹೇಮಲತಾ ಅವರು ಅದ್ಭುತವಾದಂತಹ ಹಾಡುಗಳನ್ನ ಹಾಡ್ತಾರೆ. ಅದನ್ನ SIRA 24 NEWS ಅಲ್ಲಿ ನಾವು ಬಿತ್ತರಿಸಿದಾಗ ವೀಕ್ಷಕ ದೇವರುಗಳು 2 ಮಿಲಿಯನ್ ಅಷ್ಟು ವೀಕ್ಷಣೆ ಮಾಡ್ತೀರಾ. ಎಸ್ ವೀಕ್ಷಕರೇ, ಗ್ರಾಮೀಣ ಭಾಗದ ಪ್ರತಿಭೆಗಳನ್ನ ಹುಡ್ಕೊಂತ ಹೋದಾಗ ಸರ್ಕಾರಿ ಪದವಿ ಪೂರ್ವ ಕಾಲೇಜಲ್ಲಿ ಫಸ್ಟ್ PUC ಓದ್ತಿರುವಂತಹ ಹೇಮಲತಾ ನಮಗೆ ಸಿಗ್ತಾರೆ. ಹೇಮಲತಾ ಅವರು ಅದ್ಭುತವಾದಂತಹ ಹಾಡುಗಳನ್ನ ಹಾಡ್ತಾರೆ. ಅದನ್ನ SIRA 24 NEWS ಅಲ್ಲಿ ನಾವು ಬಿತ್ತರಿಸಿದಾಗ ವೀಕ್ಷಕ ದೇವರುಗಳು 2 ಮಿಲಿಯನ್ ಅಷ್ಟು ವೀಕ್ಷಣೆ ಮಾಡ್ತೀರಾ. ಈ ಒಂದು ಹುಡುಗಿಗೆ ಪ್ರೋತ್ಸಾಹ ಮಾಡ್ತೀರಾ. ತುಂಬಾ ಅದ್ಭುತವಾದಂತಹ ರಿಸಲ್ಟ್ ನ ನಮ್ಮ ವೀಕ್ಷಕರು ಕೊಟ್ಟಿರ್ತೀರಾ. ಸೊ ವೀಕ್ಷಕರ ಕಮೆಂಟ್ಸ್ಗೆ ಉತ್ತರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಆ ಹುಡುಗಿನ ನಾನು ನಿಮ್ಮ ಮುಂದೆ ತಗೊಂಡ್ಬಂದಿರುವಂತದ್ದು. ಇನ್ನೂ ಸಾಕಷ್ಟು ಹಾಡ್ಸೋಣ. ಆಮೇಲೆ ಈ ಹುಡುಗಿ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ದೊಡ್ಡ ವೇದಿಕೆ ಈ ಹುಡುಗಿಗೆ ಸಿಗ್ಬೇಕು ಅನ್ನೋದೇ ನಮ್ಮ ಆಶಯ ಆಗ್ತಿರ್ತದೆ. ಅದೇ ರೀತಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. Hemalatha, congratulation.
Thank you sir.
SIRA 24 NEWS ನ ವೀಕ್ಷಕರು 2 ಮಿಲಿಯನ್ ಅಷ್ಟು ನಿನ್ನ ಹಾಡು ಕೇಳಿದ್ದಾರೆ.
ಹೌದು.
ಸೊ ನೀನು ಹಾಡು ಹಾಡೋದ್ ಮಾತ್ರ ನೋಡಿದ್ದಾರೆ, ಮಾತಾಡೋದನ್ನ ಕೇಳಿಸ್ಕೊಂಡಿಲ್ಲ. ತುಂಬಾ ಜನ ಕಮೆಂಟ್ಸ್ ಮಾಡಿದ್ದಾರೆ, ಆ ಹುಡುಗಿನ ವೇದಿಕೆ ಮೇಲೆ ಕರ್ಕೊಂಬನ್ನಿ, ನಿಮ್ಮ ಚಾನಲ್ ಅಲ್ಲಿ ಮಾತಾಡ್ಸಿ ಅಂತ ಅಂದಾಗ. ಸೊ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯ ಮೊದಲನೇದಾಗಿ?
ಎಲ್ಲಾರ್ಗೂ ನನಗೆ ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ಲಾರ್ಗೂ thank you. ನಿಮ್ಮ ಸಪೋರ್ಟು ನನ್ಗೆ ಯಾವಾಗಲೂ ಹಿಂಗೆ ಇರಲಿ, ನೀವು ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಿರ್ರಿ. ನಿಮ್ಮ ಶಿರಾ ಒಂದು ಪ್ರತಿಭೆ ಒಂದು ದೊಡ್ಡ ಸ್ಟೇಜ್ ಹತ್ಬೇಕು ಅಂತ ಕಾಯ್ತಾ ಇದ್ದೆ, ನೀವು ಸಪೋರ್ಟ್ ಮಾಡಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಈ ಒಂದು ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತ ಹುಡುಗಿ ಸರ್ಕಾರಿ ಅಂಬೇಡ್ಕರ್ ಪದವಿ ಪೂರ್ವ ಮೆಟ್ರಿಕ್ ಒಂದು ಹಾಸ್ಟೆಲ್ ಅಲ್ಲಿ ಇದ್ದು ವಿದ್ಯಾಭ್ಯಾಸ ಮಾಡ್ತಿರೋದು, ಓದ್ತಿರೋದು ಸರ್ಕಾರಿ ಶಾಲೆಯಲ್ಲಿ, ಇರೋದು ಸರ್ಕಾರಿಯ ಹಾಸ್ಟೆಲ್ ಅಲ್ಲಿ. ಸೊ ಈ ಹುಡುಗಿಗೆ ಒಂದು ಉತ್ತಮವಾದ ವೇದಿಕೆಯನ್ನ ಕಲ್ಪಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಪಣ ತೊಟ್ಟಿರುವಂತದ್ದು. ನೋಡಿ, ಒಂದು ತಾಲೂಕು ಮಟ್ಟದ ಒಂದು ಚಾನಲ್ ಅಲ್ಲಿ 2 ಮಿಲಿಯನ್ ಅಷ್ಟು ಜನ ವೀಕ್ಷಣೆ ಮಾಡ್ತಾರೆ ಅಂತಂದ್ರೆ ಅದು not A easy. ತುಂಬಾ ಅದ್ಭುತವಾದಂತ ರಿಸಲ್ಟು ನೀವುಗಳು ಕೊಟ್ಟಿದ್ದೀರಾ ಈ ಹುಡುಗಿಗೆ. ನಮ್ಮ ಒಂದು ಕಳಕಳಿ ಇಷ್ಟೇ, ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ವಿದ್ಯಾರ್ಥಿ ದೊಡ್ಡ ವೇದಿಕೆಯನ್ನ ಹತ್ಬೇಕು, ಇಡೀ ರಾಜ್ಯದಲ್ಲೇ ಇವಳು ಆಡ್ತಿರುವಂತಹ ಹಾಡು ಸೌಂಡ್ ಮಾಡ್ಬೇಕು ಅನ್ನೋದು ನಮ್ಮ ಆಶಯ ಇದೆ. ಅದಕ್ಕೋಸ್ಕರ ಈಗ್ಲಿಂದಾನೇ ನಾವು ಪ್ರಯತ್ನ ಪಡ್ತಿರುವಂತದ್ದು. ನೀವು ಕೂಡ ಈ ಮಗಳಿಗೆ ಆಶೀರ್ವಾದ ಮಾಡಿ, ಈ ನಿಮ್ಮ ಶಿರಾ ತಾಲೂಕಿನ ಮನೆ ಮಗಳು ಉತ್ತಮವಾದ ಸ್ಥಾನಕ್ಕೆ ತಲುಪ್ಲಿ ಅನ್ನೋ ರೀತಿಯಲ್ಲಿ ಕಮೆಂಟ್ಸ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ಳಿ. ಸೊ ಈಗ ನೋಡೋಣ ಇನ್ನೂ ಎಷ್ಟೆಷ್ಟು ಹೊಸ ಅದ್ಭುತ ಹಾಡುಗಳನ್ನ ಹೇಮಲತಾ ಹಾಡ್ತಾರೆ ಅನ್ನೋದನ್ನ.
ಕಣ್ಣು ಯಾರ ಕಣ್ಣು, ಮಾರಿ ಕಣ್ಣು ಓರಿ ಕಣ್ಣು, ಯಾವ ಮಸಣೆ ಕಣ್ಣು ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ. ಊರ ಕಣ್ಣು ಯಾರ ಕಣ್ಣು, ಮಾರಿ ಕಣ್ಣು ಓರಿ ಕಣ್ಣು, ಯಾವ ಮಸಣೆ ಕಣ್ಣು ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ. ಹಣೆ ಬರಹಕ್ಕೆ ಹೊಣೆಯಾರು ಇಲ್ಲಿ ಬೊಂಬೆಯಲ್ಲಾರು, ಯಾವ ಮದ್ದು ಇರದಂತ ನೋವು ನೂರಾರು. ಇತಿಹಾಸ ಆದೋರು ಪ್ರೀತಿಯಲ್ಲಿ ಸೋತೋರು, ನಾವು ಚರಿತೆಯಾದರೆ ಸೇರಲಿ ಉಸಿರು. ನಮ್ಮ ಖಳನಾಯಕ ಮೇಲೆ ಇರು ಮಾಲೀಕ, ಕಾಲ ಕಡು ಕೀಚಕ ಪ್ರೀತಿ ಕೊಲೆ ಪಾತಕ. ಊರ ಕಣ್ಣು ಯಾರ ಕಣ್ಣು, ಮಾರಿ ಕಣ್ಣು ಓರಿ ಕಣ್ಣು, ಯಾವ ಮಸಣಿ ಕಣ್ಣು ಬಿತ್ತಮ್ಮ ಬಿತ್ತಮ್ಮ ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ, ನಮ್ಮ ಪ್ರೀತಿ ಮ್ಯಾಲೆ. ಕಣ್ಣ ಮುಚ್ಚೆ ಗಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲೇನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕಥೆ ಮುಗಿದಿದೆ. ವಿಧಿಯ ನಾಟಕ ನಿನ್ನ ಬದುಕು ಸೂತಕ, ಮುರಿದ ಕೊಳಲು ತರದು ಎಂದು ಮಧುರವಾದ ಸ್ವರವನು, ಒಡೆದ ಮನಸ್ಸು ಮರೆಯದೆಂದು ಜೊತೆಯಲಿದ್ದ ಕ್ಷಣವನು, ಅಲೆಗಳೆದುರು ಮರಳಗೂಡು ಒಪ್ಪಬೇಕು ಸೋಲನು, ವಿಧಿಯ ಮಾತಿಗೆದುರು ಮಾತು ಕೊಡಲೇಬಾರ್ದು ಮನುಜನು. ಮರೆತರೆ ನಿನ್ನ ಜಗದ ಜನರು, ಇರುವುದು ಒಂದೇ ತಾಯಿ ಮಡಿಲು, ತೊರೆದರೆ ಹೇಗೆ ಎತ್ತ ಕರುಳು, ಕೇಳೋದ್ಯಾರು ನಿನ್ನ ಅಳಲು. ಸುರಿಯುವ ಕಣ್ಣೀರಲಿ ಮನಸ್ಸಿನ ನೋವಿದೆ, ಒಲವಿನ ಸಮಾಧಿಗೆ ಹೃದಯದ ಹೂವಿದೆ. ಕೊನೆಯಾಗುತ್ತಿದೆ ಯಾತ್ರೆ ಹೆಜ್ಜೆ ಇಡುವ ಮುನ್ನ, ತೆರೆ ಇಲ್ದೆ ಜಾತ್ರೆ ಮುಗಿದಿದೆ. ವಿಧಿಯ ನಾಟಕ, ಓ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಕಣ್ಣ ಮುಚ್ಚೆ ಕಾಡೆ ಗೂಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲೇನೇನಿದೆ ಬಲ್ಲೋರ್ ಯಾರು ಹೇಳು. ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ, ಹೋ ವಿಧಿಯ ನಾಟಕ, ನನ್ನ ಬದುಕು ಸೂತಕ. ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನ ನಿನ್ನ ನಗೆಯನ್ನ, ಬಿತ್ತಿಯ ಮ್ಯಾಲಿನ ಚಿತ್ತಾರವೇ ಚಿತ್ತಗೊಟ್ಟೇಳು ಉತ್ತಾರವ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ. ಕಂಬದ ಮ್ಯಾಲಿನ ಗೊಂಬೆಯೇ ನಂಬಲೇನ ನಿನ್ನ ನಗೆಯನ್ನ, ನೀರೊಲೆಯ ನಿಗಿಕೆಂಡ ಸತ್ಯವೇ ಈ ಅಭ್ಯಂಜನವಿನ್ನೂ ನಿತ್ಯವೇ. ಒಳ್ಳೆ ಘಮಗುಡುತಿಯಲ್ಲ ಸೀಗೆಯೇ, ನಿನ್ನ ವಾಸನೆಯೇ ಹರಡಿರಲೀಗೆಯೇ. ಒಬ್ಬಳೇ ನಾನಿಲ್ಲಿ ತಬ್ಬಿಬ್ಬುಗೊಂಡಿಹೆನು ಮಬ್ಬು ಹರಿಯುವುದೇನಾ, ಹಬ್ಬವಾಗುವುದೇನಾ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂತಹ ಪ್ರತಿಭೆ ಎಷ್ಟು ಅದ್ಭುತವಾದಂತಹ ಹಾಡನ್ನ ನಿಮ್ಮ ಮುಂದೆ ಹೇಳಿರುವಂತದ್ದು. ಸೊ ನಾನ್ ಮನವಿ ಮಾಡೋದಿಷ್ಟೇ, ನೀವು ಸ್ಥಳೀಯ ಈ ಪ್ರತಿಭೆಯನ್ನ, ನಿಮ್ಮ ತಾಲೂಕಿನ ಈ ಮನೆ ಮಗಳನ್ನ ಬೆಳೆಸುವಂತ ಜವಾಬ್ದಾರಿ ನಿಮ್ದಾಗಿರ್ತದೆ. ಪ್ರತಿಯೊಂದು ವೇದಿಕೆಯ ಕಾರ್ಯಕ್ರಮಗಳು ನಿಮ್ಮ ತಾಲೂಕಲ್ಲಿ ನಡೆದಾಗ ಒಂದು ಸಣ್ಣ ಅವಕಾಶ ಈ ಪ್ರತಿಭೆಗೆ ಕೊಡ್ತಾ ಹೋದ್ರೆ ನಿಜವಾಗ್ಲೂ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಮತ್ತೆ ಜೀ ಕನ್ನಡ ಇಂತಹ ದೊಡ್ಡ ದೊಡ್ಡ ಕಾಂಪಿಟೇಷನ್ ಸ್ಪರ್ಧೆಯಲ್ಲಿ ಭಾಗವಹಿಸಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಕೂಡ ಹೇಳ್ತೀನಿ. ಇಂತಹ ಪ್ರತಿಭೆಗಳನ್ನ ಹುಡುಕಾಡ್ತಾ ನಿಮ್ಮ ಮುಂದೆ ತರುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ ಇರ್ತೀವಿ. ನೋಡ್ತಾ ಇರಿ SIRA 24 NEWS. ನಾನು ನಿಮ್ಮ ಬರ್ಗೂರ್ ಹರ್ಷದ್.
ನಮಸ್ತೆ, ನನ್ನ ಹೆಸರು ಹೇಮಲತಾ. ನಾನು ಶಿರಾ ಪ್ರತಿಭೆ ಅಂತ ನೀವೇ ಗುರುತಿಸಿದ್ದೀರಾ. ನನ್ಗೆ ಯಾವಾಗಲೂ ನಿಮ್ಮ ಸಪೋರ್ಟ್ ಯಾವಾಗಲೂ ಹಿಂಗೆ ಮಾಡ್ತೀರಿ. ನೀವು ಸಪೋರ್ಟ್ ಮಾಡ್ತಿರೋದು ನೋಡಿದ್ರೆ ನನಗೆ ಇನ್ನೂ ಹಾಡಬೇಕು ಅನಿಸುತ್ತೆ. ನೀವು ಹಿಂಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಈ ಒಂದು ಪ್ರೋತ್ಸಾಹಕ್ಕೆ ನಾನು ಜೀ ಟಿವಿಗೆ ಹೋಗೇ ಹೋಗ್ತೀನಿ ಅನ್ನೋ ಭರವಸೆ ಐತೆ. ದಯವಿಟ್ಟು ಯಾವಾಗಲೂ ಹಿಂಗೆ ಸಪೋರ್ಟ್ ಮಾಡಿ.